ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಶುಕ್ರವಾರ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆಯ ಒಳಗಡೆ ಮನೆಯ ಮುಖ್ಯದ್ವಾರಕ್ಕೆ ಈ ಚಿಕ್ಕ ಗಂಟನ್ನು ಕಟ್ಟಿ ಮೂರೇ ಮೂರು ಪದಾರ್ಥಗಳಿಂದ ಈ ಒಂದು ಗಂಟನ್ನು ಮಾಡಿಕೊಂಡು ಕಟ್ಟೋದ್ರಿಂದ ಖಂಡಿತವಾಗಿಯೂ ನಿಮಗಿರುವ ದಾರಿದ್ರ್ಯ ನಿವಾರಣೆಯಾಗುತ್ತದೆ. ಅಖಂಡ ರಾಜಯೋಗ ನಿಮ್ಮದಾಗುತ್ತದೆ. ಕಷ್ಟಗಳೆಲ್ಲವೂ ದೂರವಾಗುತ್ತದೆ. ಸ್ನೇಹಿತರೆ, ಬಡತನದಿಂದ ಸಾಕಷ್ಟು ನೊಂದಿದ್ದೀರಾ, ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಎಷ್ಟು ದುಡಿದ್ರೂ ಕೂಡ ಮತ್ತೆ ಮತ್ತೆ ಸಾಲಗಳಾಗ್ತಾ ಇದೆ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ, ಹೇಗೆ ನಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಳ್ಬೇಕು, ನಮ್ಮ ಮನೆಗೆ ಲಕ್ಷ್ಮಿಯನ್ನು ಯಾವ ರೀತಿಯಲ್ಲಿ ಅನುಗ್ರಹಿಸಿಕೊಳ್ಳಬೇಕು ಅಂತ ತಿಳಿದೇ ಇದ್ದರೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ವೈದಿಕ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂಥ ಅದ್ಭುತವಾದ ಒಂದು ಪರಿಹಾರ ಇದೆ. ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕು. ಸ್ನೇಹಿತರೆ, ನಮಗೆ ದಾರಿದ್ರ್ಯ ಇದೆ, ಮನೆಯಲ್ಲಿ ಕಷ್ಟ ಇದೆ, ಕೈಯಲ್ಲಿ ಯಾವುದೇ ರೀತಿಯ ಹಣ ನಿಲ್ಲೋದಿಲ್ಲ, ಬರೀ ಸಾಲ ಆಗ್ತಾ ಇದೆ, ನೆಮ್ಮದಿನೇ ಇಲ್ಲ, ಮನೆಯಲ್ಲಿ ಕುಟುಂಬದಲ್ಲಿ ಯಾವಾಗಲೂ ಗಲಾಟೆಗಳಾಗ್ತಾ ಇರುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋರು ಒಂದಷ್ಟು ನಿಯಮಗಳನ್ನು ನಿತ್ಯ ಜೀವನದಲ್ಲಿ ಅನುಸರಿಸಬೇಕು. ಅದರಲ್ಲಿ ಪ್ರಧಾನವಾದಂಥದ್ದು ಅಂತ ಅಂದರೆ ಮನೆಯ ಮುಖ್ಯದ್ವಾರ ಶುಭ್ರವಾಗಿರಬೇಕು, ಮಂಗಳಕರವಾಗಿರಬೇಕು. ಯಾವತ್ತೂ ಅಷ್ಟೇನೆ ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸಿಕೊಳ್ಳಬೇಕು. ದಾರಿದ್ರ್ಯ ಅನ್ನೋದು ಇರೋದಿಲ್ಲ. ಅರಿಶಿನವನ್ನು ಹೊಸ್ತಿಲಿಗೆ ಲೇಪನ ಮಾಡಿಕೊಂಡು ಹೊಸ್ತಿಲ ಪೂಜೆಯನ್ನು ಮಾಡಿಕೊಳ್ಳಬೇಕು. ಯಾಕಂದರೆ ಈ ಹೊಸ್ತಿಲು ಏನಿದೆ, ಮುಖ್ಯದ್ವಾರ ಏನಿದೆ, ಅಲ್ಲಿ ಲಕ್ಷ್ಮೀದೇವಿ ನಿವಾಸ ಮಾಡ್ತಿರ್ತಾಳೆ. ಯಾವ ಮನೆಯಲ್ಲಿ ಮುಖ್ಯದ್ವಾರ ಅಲಂಕೃತವಾಗಿರುತ್ತೆ, ಮುಖ್ಯದ್ವಾರದಲ್ಲಿ ನಿತ್ಯ ಶುಭವಾಗಿರುತ್ತೆ, ರಂಗೋಲಿ, ಅರಿಶಿನ, ಕುಂಕುಮ ಇರುತ್ತೆ, ಅಂತ ಮನೆಗೆ ತಾಯಿ ಮಹಾಲಕ್ಷ್ಮಿ ಓಡಾಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ವಿಪರೀತವಾದಂತಹ ದಾರಿದ್ರ್ಯ ಇದೆಯಾ ನಿಮಗೆ ಅಂತಂದರೆ ತಪ್ಪದೆ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ಮನೆಯನ್ನು ಶುಭ್ರವಾಗಿಟ್ಕೊಳ್ಬೇಕು. ಮನೆ ಎಷ್ಟು ಶುಭ್ರವಾಗಿರುತ್ತೋ ಅಷ್ಟು ಆ ತಾಯಿ ನೆಲೆಯೂರುತ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಳಿ. ಮುಖ್ಯದ್ವಾರದಲ್ಲಿ ಯಾವಾಗಲೂ ಅಷ್ಟೇ ದೀಪವನ್ನು ಉರಿಸಿ, ಅಂದರೆ ಸಾಯಂಕಾಲದ ಸಮಯದಲ್ಲಿ ಸಂಧ್ಯಾ ದೀಪವನ್ನು ಮುಖ್ಯದ್ವಾರದಲ್ಲಿ ನಾವು ಎರಡು ಕಡೆ ಎರಡು ದೀಪವನ್ನು ಇಟ್ಟು ದೀಪವನ್ನು ಉರಿಸೋದ್ರಿಂದ ತಾಯಿ ಲಕ್ಷ್ಮೀದೇವಿ ಮನೆಗೆ ಬಂದು ನೆಲೆಯೂರ್ತಾಳೆ. ಸಂಧ್ಯಾಕಾಲದಲ್ಲಿ ಮಹಾಲಕ್ಷ್ಮಿ ಸಂಚಾರದಲ್ಲಿ ಇರ್ತಾಳೆ. ಈ ಸಂಚಾರದಲ್ಲಿರುವಂತಹ ಸಂದರ್ಭದಲ್ಲಿ ಈ ಪ್ರಕಾರದಲ್ಲಿ ನಾವು ಮಾಡಿಕೊಳ್ಳೋದ್ರಿಂದ ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ ಅಂತಾನೆ ಹೇಳ್ಬೋದು. ಹಾಗಾಗಿ ಒಂದಷ್ಟು ನಿಯಮಾವಳಿಗಳನ್ನು ನಾವು ನಿತ್ಯ ಜೀವನದಲ್ಲಿ ಅನುಸರಿಸಬೇಕಾಗುತ್ತದೆ. ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಳೋದು ಹೆಣ್ಣು ಮಕ್ಕಳ ಕರ್ತವ್ಯವಾಗಿರುತ್ತದೆ. ಶುಭ್ರವಾಗಿ ಇಟ್ಕೊಳ್ಳಿ, ಅಂತಹ ಮನೆಗೆ ಮಾತ್ರ ತಾಯಿ ಬಂದು ನೆಲೆ ಇರುತ್ತಾಳೆ. ಇಲ್ಲಾಂದರೆ ದಾರಿದ್ರ್ಯ ಬಂದು ಒಮ್ಮೆ ಮನೆಯಲ್ಲಿ ಕೂತ್ರೆ ಅಂತಂದರೆ ಬರೀ ಕಷ್ಟಗಳೇ ಬರುತ್ತದೆ. ಮನೆಯಲ್ಲಿ ನೆಮ್ಮದಿ ಶಾಂತಿ ಇರೋದಿಲ್ಲ. ಮನೆಯಲ್ಲೇನಾದರೂ ಒಂದು ಸಮಸ್ಯೆಗಳು, ಆಘಾತಗಳು ಬರುತ್ತೆ. ನೀವು ಐಶ್ವರ್ಯ ಪಡ್ತೀರ.
ಸಾವು ನೋವು ಕಷ್ಟ ನಮಗೆ ಯಾಕಪ್ಪ ಈ ರೀತಿ ಅನ್ನುವಷ್ಟು ನಮ್ಮನ್ನು ಜೀವನದಲ್ಲಿ ಸಾಕಷ್ಟು ಕಷ್ಟಗಳಿಗೆ ಗುರಿಯಾಗಿಸಿ ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ರೀತಿ ತಪ್ಪುಗಳನ್ನು ಮಾಡಬೇಡಿ. ಮನೆಯ ಮೂಲೆ ಮೂಲೆಗಳಲ್ಲಿ ಕಸವನ್ನು ತೆಗೆಯಿರಿ. ನಿತ್ಯ ಮನೆಯನ್ನು ಶುಭ್ರವಾಗಿಟ್ಟುಕೊಳ್ಳಿ. ಅಡುಗೆ ಮನೆಯನ್ನು ಶುಭ್ರವಾಗಿಟ್ಕೊಳ್ಳಿ. ಆಹಾರ ಪದಾರ್ಥಗಳನ್ನು ಶುಭ್ರವಾಗಿಟ್ಟುಕೊಳ್ಳಿ. ಬೀರುವನ್ನು ಶುಭ್ರವಾಗಿಟ್ಟುಕೊಳ್ಳಿ. ಬೀರುವಿನಲ್ಲಿ ನೀಟಾಗಿ ಬಟ್ಟೆಗಳನ್ನು ಜೋಡಿಸಿ ಇಟ್ಟುಕೊಳ್ಳಿ. ಬೀರುವಿನಲ್ಲಿ ಮೈಲಿಗೆ ಬಟ್ಟೆಗಳನ್ನು ಹಾಗೆ ವಾಸನೆ ಬರುವಂತಹ ಬಟ್ಟೆಗಳನ್ನು ಹಾಗೆ ಉಟ್ಟು ತೊಟ್ಟಿರುವಂಥದ್ದನ್ನು ಮತ್ತೆ ಬೀರುವಲ್ಲಿ ಇಡೋದಕ್ಕೆ ಹೋಗಬೇಡಿ. ಯಾಕಂದರೆ ಹಣ ಇಡುವಂತಹ ಜಾಗ ಶುಭ್ರವಾಗಿರಬೇಕು, ಹಣ ಇಡುವಂತಹ ಜಾಗ ಸುಗಂಧಭರಿತವಾಗಿರಬೇಕು ಅಂತ ಹೇಳ್ತಾರೆ. ಸ್ನೇಹಿತರೆ, ನೀವು ಬೀರುವಿನಲ್ಲಿ ಸ್ವಲ್ಪ ಸುಗಂಧಭರಿತವಾದಂತಹ ಪದಾರ್ಥಗಳನ್ನು ಇಟ್ಕೊಳ್ಬೇಕಾಗುತ್ತದೆ. ಹಣ ಇಡುವಂತಹ ಜಾಗವನ್ನು ಶುಭ್ರವಾಗಿಟ್ಟುಕೊಳ್ಳಿ. ಖಾಲಿ ಇರುವ ಪರ್ಸ್ಗಳನ್ನು ಅಲ್ಲಿ ಇಡೋದಕ್ಕೆ ಹೋಗಬೇಡಿ. ಯಾಕಂದರೆ ಬೀರು ಯಾವಾಗಲೂ ಖಾಲಿಯಾಗಿದ್ದು ಬಿಡುತ್ತದೆ. ಹಾಗೆ ಹಣವನ್ನು ನಾವು ಆಕರ್ಷಣೆ ಮಾಡಿಕೊಳ್ಳಲು ಸಾಕಷ್ಟು ರೀತಿಯ ತಂತ್ರಗಳನ್ನು ಮಾಡಿಕೊಳ್ಳಬಹುದು. ಹಣ ಆಕರ್ಷಣೆಗೆ ಅಂತ ನಾನಾ ರೀತಿಯ ತಂತ್ರಗಳನ್ನು ತಿಳಿಸಿಕೊಟ್ಟಿದ್ದೇನೆ. ಸ್ನೇಹಿತರೆ, ವಿಡಿಯೋದಲ್ಲಿ ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತದೆ. ಈ ಪ್ರಕಾರದಲ್ಲಿ ನೀವು ಮಾಡಿಕೊಳ್ಳಬಹುದು. ಅದೇ ರೀತಿಯಾಗಿ ಇವತ್ತು ಮುಖ್ಯದ್ವಾರದಲ್ಲಿ ಮೇಯ್ನಾಗಿ ನಾವು ಏನು ಮಾಡಿಕೊಳ್ಬೇಕು, ಮುಖ್ಯದ್ವಾರದಲ್ಲಿ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡಿಕೊಳ್ಬೇಕು ಮನೆಗೆ ಅಂತಂದರೆ ಏನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ತೀನಿ. ಶುಕ್ರವಾರ ಅನ್ನೋದು ಶುಭಪ್ರದಾಯಕವಾದಂತಹ ದಿನ. ಲಕ್ಷ್ಮಿ ಆ ದಿನ ಸಂಚಾರದಲ್ಲಿರುತ್ತಾಳೆ. ಶುಕ್ರವಾರ ಲಕ್ಷ್ಮಿಗೆ ಅಂತ ಸೀಮಿತವಾದಂತಹ ಅಂಕಿತವಾದಂತಹ ದಿನ. ಈ ದಿನ ಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡ್ತೀವಿ. ಲಕ್ಷ್ಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡ್ತೀವಿ. ಲಕ್ಷ್ಮಿಗೆ ಈ ದಿನ ಅಂದರೆ ಪ್ರತ್ಯೇಕವಾಗಿ ಶುಕ್ರವಾರಕ್ಕೆ ಒಮ್ಮೆ ಆದರೂ ಸರಿ ಅಮ್ಮನವರಿಗೆ ಸೆಪರೇಟಾಗಿ ನೀವು ದೀಪಾರಾಧನೆ, ತುಪ್ಪದ ದೀಪಾರಾಧನೆಯನ್ನು ನೀವು ಮಾಡಬೇಕಾಗುತ್ತದೆ. ಸ್ನೇಹಿತರೆ, ತುಪ್ಪದ ದೀಪಾರಾಧನೆಯನ್ನು ಮಾಡಿದರೆ ಆ ತಾಯಿ ಒಲಿದು ಬರ್ತಾಳೆ, ಆ ತಾಯಿ ಅನುಗ್ರಹಿಸುತ್ತಾಳೆ ಅಂತಾನೆ ಹೇಳಲಾಗುತ್ತೆ. ತುಪ್ಪದ ದೀಪಾರಾಧನೆಯನ್ನು ಮಾಡಿದರೆ ಆ ತಾಯಿ ಒಲಿದು ಬರ್ತಾಳೆ, ಆ ತಾಯಿ ಅನುಗ್ರಹಿಸುತ್ತಾಳೆ ಅಂತಾನೆ ಹೇಳಲಾಗುತ್ತದೆ. ಹಾಗಾಗಿ ತುಪ್ಪದ ದೀಪಾರಾಧನೆಯನ್ನು ತಪ್ಪದೆ ಮಾಡಿಕೊಳ್ಳಿ. ಈ ರೀತಿಯಲ್ಲಿ ಮಾಡಿಕೊಂಡು ಸಾಯಂಕಾಲ ನಾನು ತಿಳಿಸಿಕೊಡುವಂತಹ ಈ ಒಂದು ತಂತ್ರವನ್ನು ಮಾಡಿಕೊಳ್ಳಿ. ನೀವು ಮೊದಲು ಮುಖ್ಯದ್ವಾರವನ್ನೆಲ್ಲ ಶುಭ್ರವಾಗಿಟ್ಕೊಳ್ಳಿ. ಯಾಕಂದರೆ ಮುಖ್ಯದ್ವಾರದಲ್ಲಿ ಧೂಳು ಇಲ್ಲದ ಹಾಗೆ ಅದನ್ನು ಒರೆಸಿ ಕ್ಲೀನಾಗಿ ನೀವು ಇಟ್ಟುಕೊಳ್ಳಬೇಕು. ಮುಖ್ಯದ್ವಾರಕ್ಕೆ ಮೇನಾಗಿ ನೀವು ಅದನ್ನು ಒರೆಸಿಕೊಂಡ ನಂತರ ಶುಕ್ರವಾರ ದಿನ ಮುಖ್ಯದ್ವಾರಕ್ಕೆ ಸ್ವಸ್ತಿಕ್ ಚಿತ್ರವನ್ನು ಬರೆಯಿರಿ. ಸ್ವಸ್ತಿಕ್ ಚಿತ್ರ ಧನಾಕರ್ಷಣೆಯನ್ನು ಮಾಡುತ್ತದೆ, ಲಕ್ಷ್ಮಿ ಅನುಗ್ರಹ ಇರುತ್ತದೆ. ದೇವಾನುದೇವತೆಗಳನ್ನು ಆಕರ್ಷಿಸುವಂತಹದ್ದು ಸ್ವಸ್ತಿಕ್ ಚಿತ್ರಕ್ಕೆ ಅಂತಹ ಒಂದು ಶಕ್ತಿ ಇದೆ. ತಾಂತ್ರಿಕ ಶಾಸ್ತ್ರದಲ್ಲಿ ಸ್ವಸ್ತಿಕ್ ಚಿತ್ರ ಅಂದರೆ ಅತ್ಯಂತ ಅದ್ಭುತವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಸ್ವಸ್ತಿಕ್ ಚಿತ್ರವನ್ನು ಅರಿಶಿನದಿಂದ ಬರೆಯಿರಿ. ಅರಿಶಿನದಿಂದ ಯಾವ ಪ್ರಕಾರದಲ್ಲಿ ಬರಿಬೇಕು ಅಂದರೆ ಸ್ವಲ್ಪ ಅರಿಶಿನ ಹಾಗೆ ಅದರ ಜೊತೆಗೆ ಒಂದು ಚೂರು ಗಂಧದ ಪುಡಿಯನ್ನು ಹಾಕಿಕೊಳ್ಳಬೇಕು. ಎರಡನ್ನ ನೀವು ಮಿಶ್ರಣ ಮಾಡಿಕೊಳ್ಳಿ. ಸ್ವಲ್ಪ ಗಂಗಾ ಜಲದ ಜೊತೆಗೆ ಮಿಶ್ರಣ ಮಾಡಿಕೊಂಡು ಆ ಒಂದು ಸುಗಂಧಭರಿತವಾದಂತಹ ಅರಿಶಿನದಿಂದ ನೀವು ಸ್ವಸ್ತಿಕ್ ಚಿತ್ರವನ್ನು ಬರೆದು ಆ ಸ್ವಸ್ತಿಕ್ ಚಿತ್ರಕ್ಕೆ ಸ್ವಲ್ಪ ಕುಂಕುಮದ ಬೊಟ್ಟುಗಳನ್ನು ಇಡಿ. ಸ್ನೇಹಿತರೆ, ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ಆ ನಂತರವಾಗಿ ನಾನು ತಿಳಿಸಿಕೊಟ್ಟಂತಹ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಇದಕ್ಕೆ ಬಹಳ ಸಿಂಪಲ್ ಆಗಿ ಬೇಕಾಗಿರುವಂತಹ ಪದಾರ್ಥಗಳು ನಿಮ್ಮ ಮನೆಯಲ್ಲೇ ಸಿಗುವಂತಹ ಸುಲಭವಾಗಿ ಖರ್ಚಿಲ್ಲದೆ ಮಾಡಿಕೊಳ್ಳುವಂತಹ ಪದಾರ್ಥಗಳು. ಅದರಲ್ಲಿ ಮುಖ್ಯವಾದಂತಹ ಪದಾರ್ಥ ಅಂದರೆ ಶುಕ್ರವಾರದ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಸ್ನೇಹಿತರೆ, ಕೆಂಪು ಬಣ್ಣದ ವಸ್ತ್ರ ಹೊಸದಾಗಿರಬೇಕು, ಶುಭ್ರವಾಗಿರಬೇಕು, ಚೆನ್ನಾಗಿ ಒಣಗಿರಬೇಕು. ಆ ಥರದಾದಂತಹ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ. ಒಂದು ಕರ್ಚೀಫ್ ಗಾತ್ರ ಅಂತ ಹೇಳ್ಬೋದು, ಅಷ್ಟನ್ನು ತೆಗೆದುಕೊಂಡು ಅದರಲ್ಲಿ ನೀವು ಒಂದು ನಾಣ್ಯವನ್ನು ತೆಗೆದುಕೊಳ್ಳಿ. ಒಂದು ನಾಣ್ಯ, ಹಾಗೆ ಅದರ ಜೊತೆಗೆ ಒಂದೇ ಒಂದು ಅರಿಶಿನದ ಕೊಂಬು, ಹಾಗೆ ಅದರ ಜೊತೆಗೆ ಒಂದೇ ಒಂದು ಬಟ್ಟಲು ಅಡಿಕೆ. ಇದಕ್ಕೆ ಸ್ವಲ್ಪ ಯಾವುದಾದರೂ ಸುಗಂಧ ದ್ರವ್ಯ ಸೆಂಟ್ ಅನ್ನೋದನ್ನು ಏನು ಹೇಳ್ತೀವಿ ಅದನ್ನು ನೀವು ಸೇರಿಸಿಕೊಳ್ಳಬಹುದು. ಅದನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ಚಿಟಿಕೆ ಅಕ್ಷತೆಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿ ಆ ಗಂಟನ್ನಾಗಿ ಕಟ್ಟಿಕೊಳ್ಳಿ. ಈ ಗಂಟನ್ನು ಕಟ್ಟಿಕೊಂಡು ಲಕ್ಷ್ಮಿ ಫೋಟೋ ಮುಂದೆ ಪೂಜೆ ಮಾಡಬೇಕಾದ್ರೇ ಅದನ್ನು ಇಟ್ಬಿಡಿ. ಈ ಪರಿಹಾರವನ್ನು ನನ್ನ ಹಣಕಾಸಿನ ವೃದ್ಧಿಗಾಗಿ ನಾನು ಮಾಡಿಕೊಳ್ತಿದ್ದೇನೆ. ತಾಯಿ, ನೀನು ನಮ್ಮ ಮನೆಯಲ್ಲಿ ಯಾವತ್ತೂ ಶಾಶ್ವತವಾಗಿ ನೆಲೆಯೂರುವಂತಹ ಸಂಕಲ್ಪ ಪೂರ್ವಕವಾಗಿ ಮಾಡಿಕೊಳ್ಳಿ. ಮಾಡಿಕೊಂಡ ನಂತರ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆಯ ಒಳಗೆ ಈ ಒಂದು ಸಂಧ್ಯಾಕಾಲ ಏನಿದೆ ನೋಡಿ, ಗೋಧೂಳಿ ಸಮಯ, ಈ ಸಮಯದಲ್ಲಿ ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಇದನ್ನು ಕಟ್ಟಿಬಿಡಿ. ಸ್ನೇಹಿತರೆ, ಕಟ್ಟಿ ಪ್ರತಿನಿತ್ಯ ನೀವು ಒಂದು ಹೂವನ್ನು ಇಟ್ಟು ನಿತ್ಯ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೂ ಕೂಡ ಧೂಪ ದೀಪಗಳನ್ನು ತೋರಿಸಿಕೊಂಡು ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ಪ್ರತಿ ಶುಕ್ರವಾರ ನೀವು ಬದಲಾಯಿಸುವಂಥದ್ದೇನಿಲ್ಲ, ಒಂದು 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಬದಲಾಯಿಸಿದ್ರೂ ಕೂಡ ಆಗುತ್ತೆ. ಈ ರೀತಿ ಮಾಡಿಕೊಂಡ ನಂತರ ನಿಮಗೆ ಖಂಡಿತವಾಗಿಯೂ ಅತ್ಯಂತ ಅದ್ಭುತವಾಗಿ ನಿಮಗೆ ಅದೃಷ್ಟ ಬರ್ತಾ ಇರುತ್ತೆ. ಈ ವಸ್ತುಗಳನ್ನು ನೀವು 1 ರೂಪಾಯಿ ನಾಣ್ಯ ಏನಿರುತ್ತೆ ನೋಡಿ, ಅದನ್ನು ನೀವು ಯಾವುದಾದರೂ ದೇವಾಲಯದ ಹುಂಡಿಯಲ್ಲಿ ಹಾಕಿಕೊಳ್ಳಿ. ಬದಲಾಯಿಸಿದ ನಂತರ ಅರಿಶಿನದ ಕೊಂಬು ಅಡಿಕೆಯನ್ನು ನೀವು ಯಾವುದಾದರೂ ಗಿಡದ ಹತ್ರ ಹಾಕಿಕೊಳ್ಳಿ. ಸ್ನೇಹಿತರೆ, ಇಷ್ಟು ಸಿಂಪಲ್ ಆಗಿ ಮಾಡಿಕೊಳ್ಳುವಂಥದ್ದು. ಈ ಚಿಕ್ಕ ಪರಿಹಾರ ಮಾಡಿಕೊಂಡು ನೋಡಿ, ನಿಮ್ಮ ಜೀವನದಲ್ಲಿ ನೀವು ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತದೆ, ಕಷ್ಟಗಳೆಲ್ಲವೂ ದೂರವಾಗುತ್ತದೆ, ಬಡತನ ಹೋಗಿ ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತದೆ. ಸರಿ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದೆ ಎಂದು ಭಾವಿಸ್ತೇನೆ. ಈ ವಿಡಿಯೋ, ಈ ಮಾಹಿತಿಯನ್ನು ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಹೊಸಬರಾಗಿದ್ದರೆ ನಮ್ಮ ಈ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಹೊಸ ಹೊಸ ಮಾಹಿತಿಯನ್ನು ತಿಳಿಯಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.